ನಿಮಗಿದು ಗೊತ್ತೇ, ಇಪ್ಪತ್ತೊಂದನೇ ಶತಮಾನದ ಅಪರೂಪದ ದಿನವೊಂದಕ್ಕೆ ನೀವು ನಾವೆಲ್ಲರೂ ಸಾಕ್ಷಿಯಾಗ್ತಾ ಇದ್ದೀವಿ. ಲಾಲ್ ಬಹದ್ದೂರ್ ಶಾಸ್ತ್ರಿಯವರನ್ನು ಸ್ವಲ್ಪ ಆಚೆ ಇಟ್ಟು ನೋಡಿದಾಗ ಎರಡು ಸಾವಿರದ ಇಪ್ಪತ್ತೈದು ಅಕ್ಟೋಬರ್ ಎರಡು ಇಬ್ಬರು ಶ್ರೇಷ್ಠ ವ್ಯಕ್ತಿಗಳು ಹಾರ ಹಾಕಿಸಿಕೊಂಡಂಥ ಮಹಾನ್ ದಿನದ ಸಮಾಗಮ ಇದು. ಒಬ್ಬರದು ಸಂಹಾರಗೊಂಡ ದಿನವಾದರೆ ಇನ್ನೊಬ್ಬರದು ಜನ್ಮದಿನ. ವೈಯಕ್ತಿಕವಾಗಿ ಧರ್ಮ ಸಂರಕ್ಷಣೆಯಲ್ಲಿ ಇಬ್ಬರು ಧರ್ಮ ನಿರಪೇಕ್ಷಿತರೇ. ಒಬ್ಬರು ಅಧರ್ಮಿ, ಇನ್ನೊಬ್ಬರು ವಿಧರ್ಮಿ. ಸಾಧನೆ ವಿಷಯ ಬಂದಾಗ ಇಬ್ಬರು ಹಠವಾದಿಗಳೇ. ಒಬ್ಬರು ಶಸ್ತ್ರಶಾಸ್ತ್ರ ಪಂಡಿತರು, ಇನ್ನೊಬ್ಬರು ಅಹಿಂಸಾ ಸತ್ಯಾಗ್ರಹ ಮಾಡುವುದರಲ್ಲಿ ನಿಪುಣರು. ಇಬ್ಬರಿಗೂ ತಾತಾ ಶಬ್ದದ ನಿಕಟ ನಂಟು. ಒಬ್ಬರಿಗೆ ಸಾಕ್ಷಾತ್ ಚತುರ್ಮುಖ ಬ್ರಹ್ಮದೇವರೇ ಮುತ್ತಾತ, ಇನ್ನೊಬ್ಬರು ಮಕ್ಕಳ ಪಾಲಿಗೆ ತಾತ. ಒಬ್ಬರದು ಹಿಂಸಾ ಪ್ರವೃತ್ತಿ, ಪೀಡಿತಗೊಂಡವರು ಲಕ್ಷಾಂತರರು. ಇನ್ನೊಬ್ಬರದು ಅಹಿಂಸಾ ಪ್ರವೃತ್ತಿ, ಅದಕ್ಕಾಗಿ ಬಲಿದಾನ ಮಾಡಿದವರು ಲಕ್ಷಾಂತರ. ರಾಮ ರಾಮ, ಇಬ್ಬರ ಅಂತ್ಯವೂ ದುರಂತವೇ. ಒಬ್ಬರು ಸಂಹಾರಗೊಂಡಿದ್ದು ಶ್ರೀರಾಮನಿಂದ, ಇನ್ನೊಬ್ಬರ ಅಂತ್ಯವಾದದ್ದು ನಾಥು ರಾಮನಿಂದ. ಇಂಥ ಅಪರೂಪದ ಮಹಾ ಸಮಾಗಮ ಇಪ್ಪತ್ತೊಂದನೇ ಶತಮಾನದಲ್ಲಂತೂ ತಮಗೆ ಮತ್ತೊಮ್ಮೆ ಸಿಗಲಾರದು ಎಂದು ಹೇಳುತ್ತಾ ಈ ವಿಷಯ ತಮಗೆ ಉಪಯುಕ್ತ ಅನಿಸಿದರೆ ನನ್ನ ಖಾತೆಯನ್ನು ಅನುಸರಿಸ್ರಿ ಮತ್ತೆ.